ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶ್ರೀರಾಮ ಮಂದಿರ ವಾರ್ಡಿನ ಸಮಾಜ ಸೇವಕರಾದ ಜಿ.ವಿ ನಾಗರಾಜ್ ಅವರು ಎಲ್ಲ ರೀತಿಯ ಸಮಾಜ ಸೇವೆಗಳನ್ನ ಮಾಡುತ್ತಾ ಬರುತ್ತಿದ್ದಾರೆ. ಇಂದು ಅವರ ಹುಟ್ಟುಹಬ್ಬವನ್ನ ಶ್ರೀ ಜಿ.ವಿ ನಾಗರಾಜ್ ಯೂತ್ ಬ್ರಿಗೇಡ್ ವತಿಯಿಂದ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಶ್ರೀ ಜಿ.ವಿ ನಾಗರಾಜ್ ಉದ್ಯಾನವನ ಎಂಬ ವಿಭಿನ್ನ ರೀತಿಯ ಬೃಹತ್ ಕೇಕ್ ವಿಶೇಷವಾಗಿತ್ತು. ಇನ್ನು ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಭೂಮಿಗೆ ಭೇಟಿ ಕೊಟ್ಟು ಅವರ ಆಶೀರ್ವಾದ ಪಡೆದರು. ಇನ್ನು ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಭೇಟಿ ಕೊಟ್ಟು ತಮ್ಮ ಹುಟ್ಟುಹಬ್ಬವನ್ನ ವಿಶೇಷ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡರು. ಇನ್ನು ಸಂಜೆಯೂ ಕೂಡ ರಾಜಾಜಿನಗರ ಶ್ರೀ ಭುವನೇಶ್ವರಿ ಕನ್ನಡ ಯುವಕರ ವೇದಿಕೆ ವತಿಯಿಂದ ಶ್ರೀ ಜಿ.ವಿ ನಾಗರಾಜ್ರವರ ಹುಟ್ಟುಹಬ್ಬವನ್ನ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುರೇಶ್, ಉಪಾಧ್ಯಕ್ಷರಾದ ಪ್ರಭುರಾಜ್ ಹಾಗೂ ಖಜಾಂಚಿಗಳಾದ ದೇವರಾಜ್, ಶ್ರೀನಿವಾಸ್, ಸೆಕ್ರೆಟರಿಗಳಾದ ಶರವಣ ಹಾಗೂ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಚಾಮುಂಡಿನಗರ ಯುವಕರ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಮುನಿರಾಜು ಮತ್ತು ಪದಾಧಿಕಾರಿಗಳು, ಜಿ.ವಿ ನಾಗರಾಜ್ರವರ ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರು ಉಪಸ್ಥಿತರಿದ್ದರು.
ಈಗಾಗಲೇ ನನ್ನ ಯೂತ್ ಬ್ರಿಗೇಡ್ ಸ್ನೇಹಿತರು ಏನು ನನ್ನ ಜೊತೆ ಸಹಕಾರ ನೀಡಿದ್ದಾರೆ, ಅವರೆಲ್ಲ ನನ್ನ ಜೊತೆ ಸಹಕಾರ ಇವತ್ತಿನ ದಿನ ಬಂದು ನಮ್ಮ ಅಪ್ಪು ಸಮಾಧಿ ಅವ್ರ ಹತ್ರ ಹೋಗಿ ನಾವು ಒಂದು ಹಾರನ ಹಾಕಿ ಅಪ್ಪು ಅವ್ರಿಗೆ, ಅಪ್ಪಾಜಿಯವರಿಗೆ, ಅಮ್ಮವ್ರಿಗೆ ಹಾಕಿ ನಮ್ಮದು ಏನೋ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದೀವಿ. ಇದೆಲ್ಲ ಯಶಸ್ವಿಯಾಗಿ ನಡೀಲಿ ಅಂತ ಅವ್ರ ಹತ್ರನೂ ಕೇಳ್ಕೊಂಡು ಬಂದಿದ್ದೀವಿ. ಅಣ್ಣೆ ಮತ್ತು ನಗರ ದೇವತೆ ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾನು ಕೇಳ್ಕೊಂಡು, ಈಗಾಗಲೇ ನೀವು ನಮ್ಮ ಮಾಧ್ಯಮ ಮಿತ್ರರು ನೋಡ್ದಂಗೆ ಬೆಳಗ್ಗೆನೇ ನಮ್ಮ ಈ ರಾಜನಗರ ಯೂತ್ ಅಪ್ಪು ಬ್ರಿಗೇಡ್ಸ್ನವ್ರು ಬಂದಿದ್ದಾರೆ. ಅವರು ವೃದ್ಧಾಶ್ರಮಕ್ಕೆ ಹಣ್ಣಂಪಲುಗಳನ್ನು ಹಂಚಿ, ಆಮೇಲೆ ಬ್ರೈನ್ ಟ್ಯೂಮರ್, ಬ್ರೈನ್ ಬ್ಲೈಂಡ್ ಮಕ್ಕಳಿಗೆ ಊಟವನ್ನು ಸಂತರ್ಪಣೆ ಮಾಡಿ, ಹಾಗೂ ನಮ್ಮ ರಾಜನಗರ ಭುವನೇಶ್ವರಿ ಸಂಘದವರು ಇವಾಗ ತಾನೇ ಬಂದಿದ್ದಾರೆ ನನ್ನ ಹುಟ್ಟುಹಬ್ಬವನ್ನು ಆಚರಿಸಲು. ನಮ್ಮ ಯುವಕರು ಸದಾ ನನ್ನ ಜೊತೆ ಹೀಗೆ ಇರಲಿ, ಅವ್ರಿಗೇನೇ ಕುಂದುಕೊರತೆ ಇದ್ದರೂ ಅವ್ರ ಜೊತೆ ನಿಂತು ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗೆ ಮುಂದೆ ಬರ್ತಕ್ಕಂಥ ನಮ್ಮ ನಗರಸಭಾ ಎಲೆಕ್ಷನ್ ಇನ್ನೂ ಇದೆ. ನನಗೆ ಚಾನ್ಸ್ ಸಿಗುತ್ತೋ ಸಿಗೋಲ್ವೋ ನನ್ನ ಕೈಲಿ ಗೊತ್ತಿಲ್ಲ.
ಇಂಡಿಪೆಂಡೆಂಟ್ ಆಗಿ ನಾನಂತೂ ನಿಂತ್ಕೊಳ್ಳೋಕ್ಕೆ ಶತಸಿದ್ಧನಾಗಿದ್ದೇನೆ. ಯಾಕಂದರೆ ಇವಾಗ ನೀವು ಯುದ್ಧ ನಮ್ಮ ಮಾಧ್ಯಮ ಮಿತ್ರರು ನೋಡಿದಿರಂಗೆ ಎಲ್ಲ ನಮ್ಮ ಯುವಕರು ನನ್ನ ಜೊತೆ ಬಂದು ಕೈ ಜೋಡಿಸಿ, ನಾವು ಇದೀವಣ್ಣ, ನೀನು ಎದುರ್ಕೊಂಬೇಡ, ನೀನು ಮುಂದೆ ಏನು ನೀನು ನಿನ್ನ ಕಾರ್ಯ ಮಾಡ್ತೀವಿ, ಅದಕ್ಕೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನಾವು ಹುಟ್ಟುಹಬ್ಬನ ಆಚರಿಸೋಕ್ಕೆ ನಮ್ಮ ಮಿತ್ರರು ಬಂದಿರೋದಕ್ಕೆ ಅವ್ರಿಗೆ ದೇವರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ನಗರದೇವತೆ ಅಣ್ಣಮ್ಮನ ಭುವನೇಶ್ವರಿ ತಾನು ಕೇಳ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜಾಜಿನಗರ ಶ್ರೀ ಭುವನೇಶ್ವರಿ ಯುವಕರ ವೇದಿಕೆ ಕಡೆಯಿಂದ ನಮ್ಮ ನಾಗಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, 55ನೇ ವರ್ಷದ ಶುಭಾಶಯಗಳು. ನಾಗಣ್ಣ ಇನ್ನೂ ಚೆನ್ನಾಗಿರಲಿ, 100 ವರ್ಷ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಇದು ಸಂಘದ ಕಡೆಯಿಂದ ಕೇಳ್ಕೊಳ್ತಾ ಇದ್ದೀವಿ.
ರಾಜಾಜಿನಗರದ ಶ್ರೀ ಭುವನೇಶ್ವರ ಸಂಘದ ವತಿಯಿಂದ ಶ್ರೀ ಜಿ.ವಿ. ರಾಘಣ್ಣನವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ನಮ್ಮ ಸಮಾಜ ಸೇವಕರಾದ ನಮ್ಮ ರಾಜಾಜಿನಗರ ಬ್ಲಾಕ್ನಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇನ್ನೂ ಒಳ್ಳೊಳ್ಳೆ ಕಾರ್ಯಗಳು ಮಾಡಿ, ನೆಕ್ಸ್ಟು ಮುಂದಿನ ನಮ್ಮ ಯುವಕರ ವತಿಯಿಂದ ನಮ್ಮ ಯುವಕರ ಎಲ್ಲರಿಗೂ ಮಾರ್ಗದರ್ಶನವಾಗಿ ಚಿರಕಾಲ ಇರಲಿ ಎಂದು ನಮ್ಮ ಹಾರೈಸ್ತೀವಿ.
ನಾಗಣ್ಣ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದ, ಭುವನೇಶ್ವರಿ ಯುವಕರ ಸಂಘದಿಂದ. ಅಷ್ಟು ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ಎಲ್ಲರಿಗೂ ಹಿಂಗೆ ಸಮಾಜ ಸೇವಕೆ ಮಾಡಲಿ ಅಂತ ನಮ್ಮೆಲ್ಲ ಕಲಾಕಾರ ಪ್ರಾರ್ಥನೆ. ಎಲ್ಲರಿಗೂ ಒಳ್ಳೇದಾಗಿದೆ, ಹಿಂಗೆ ಒಳ್ಳೇದಾಗಲಿ ಅಂತ ನಾವು ಎಲ್ಲ ಕೇಳ್ಕೊತೀವಿ. ಅವ್ರು.